ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Janapada ಕಲಾವಿದ Shrishail S Kagal ಮಲಘಾನ್. ಇವತ್ತು ಯಾಕೆ ಲೈವ್ ಬಂದಿನಪ್ಪ ಅಂತಂದ್ರ, ಇವತ್ತು ಬಹಳ ಒಂದು ಪುಣ್ಯ ದಿನ, ವಿಶೇಷ ದಿನ. ಯಾಕಪ್ಪ ಅಂತಂದ್ರ, ಇವತ್ತ ಪಂಢರಪುರಕ್ಕೆ ಸಾಕಷ್ಟು ಕೋಟ್ಯಾನುಕೋಟಿ ಭಕ್ತರು ಹೋಗೋ ದಿವಸ. ಇವತ್ತು ಪಂಢರಪುರ ವಿಠ್ಠಲನ ಏಕಾದಶಿ ಪುಣ್ಯ ದಿವಸ. ಇವತ್ತ ಆ ಒಂದು ವಿಠ್ಠಲನ ವೇಷ ಇವತ್ತಿಲ್ಲಿ ನಮ್ಮ ಸಣ್ಣ ಮಗ ಸುಪ್ರೀತಿಗೆ ಹಾಕ್ಸೈತಿ. ಹೆಂಗ್ ಕಾಣತ ನೋಡ್ರಿ, ವಿಠ್ಠಲ್ ಕಂಡಂಗ್ ಕಾಣತಾನ. ಅದಕ್ಕಾಗಿ ಖುಷಿಯಾಗಿ ಪ್ರೀತಿಯಿಂದ ಸಂತಸದಿಂದ ಅವ್ನು ನೋಡಿ ನನಗೆ ಒಂದ್ ಎರಡು ಸಾಲ ವಿಠ್ಠಲ್ ಮ್ಯಾಗ ಬರಿಬೇಕನ್ನಿಸ್ತು. ಅದಕ್ಕೆ ಒಂದು ನಾಲ್ಕು ಸಾಲ ಬರ್ದನಿ, ದಯವಿಟ್ಟು ನಿಮ್ಮ ಮುಂದೆ ಹಾಡಿ ತೋರಿಸ್ತೀನಿ, ಕೇಳಿ. ಪಂಢರಪುರದಿಂದ ಪಾಂಡುರಂಗ ಬಂದ, ಪಂಢರಪುರದಿಂದ ಪಾಂಡುರಂಗ ಬಂದ, ಬರಿದಾದ ಮನೆಗೆ ಬೆಳಕನ್ನು ತಂದ, ಬರಿದಾದ ಮನೆಗೆ ಬೆಳಕನ್ನು ತಂದ. ಪಂಢರಪುರ ಪಾವನವಾಯ್ತು ಪಾಂಡುರಂಗನ ದಯದಿಂದ, ಸಾಕ್ಷಾತ್ ಪಾಂಡುರಂಗನೇ ಬಂದಂಗ ನಮ್ಮನಿಗೆ, ಅಷ್ಟು ಆನಂದವಾಯ್ತು ಈ ನಮ್ಮ ಮನಸ್ಸಿಗೆ. ಆ ಚಂದ್ರಭಾಗ ನದಿಯ ತೀರದಲ್ಲಿ ಪುಣ್ಯ ವಿಠ್ಠಲನ ಮಂದಿರಲ್ಲಿ, ಕೋಟಿ ಭಕ್ತರ ಭವನೆ ಕಳೆಯುವ ಭಗವಂತ ಜ್ಞಾನ ಭಕ್ತರ ಮನದಲ್ಲಿ, ವಿಷ್ಣುವಿನ ಅವತಾರಾಗಿ ನೆಲೆಶಾನ ಪುಣ್ಯದರೆಯಲ್ಲಿ, ಮುಕ್ತಿಯ ತಾಣವಾಯ್ತು ಪಂಢರಪುರ ಕ್ಷೇತ್ರ. ವಿಠ್ಠಲನ ದಯದಿಂದ ನಮ್ಮನೆಯು ಪವಿತ್ರ. ಪಂಢರಪುರದಿಂದ ಪಾಂಡುರಂಗ ಬಂದ, ಬರಿದಾದ ಮನೆಗೆ ಬೆಳಕನ್ನು ತಂದ, ಬರಿದಾದ ಈ ಮನೆಗೆ ಬೆಳಕನ್ನು ತಂದ. ಹರೇ ಕೃಷ್ಣ ರಾಮ ನಾಮ ನುಡಿಬೇಕ, ಸತ್ಯ ಭಕ್ತಿಲೇ ಅವರಿಗೆ ದುಡಿಬೇಕ, ವಿಠ್ಠಲ ನೆನೆಯೂತ ನಾವು ನಡಿಬೇಕ, ಪಂಢರಪುರ ದಿಂಡೆ ಹೋಗಿ ಕೂಡಬೇಕ, ಪಂಡರಿನಾಥನ ಪುಣ್ಯ ದರ್ಶನ ಹೋಗಿ ನಾವು ಪಡಿಬೇಕ. ಆದರೆ ನಮ್ಮ ಮನೆಗೆ ವಿಠ್ಠಲನೆ ಬಂದ ನಿಂತಂಗ ಆಗೇತಿ ಬಂದ ಕಣ್ಣ ಮುಂದ. ಪಂಢರಪುರದಿಂದ ಪಾಂಡುರಂಗ ಬಂದ, ಬರಿದಾದ ಮನೆಗೆ ಬೆಳಕನ್ನು ತಂದ. ಪಂಢರಪುರ ಪಾವನವಾಯ್ತು ಪಾಂಡುರಂಗನ ದಯದಿಂದ. ಆ,
ಸುಮ್ಕೈ.
ಆ, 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 ಏನೋ ತೊದಲು ನೋಡಿ ಸುಮ್ಮನೆ ಇಲ್ಲೇ ಸ್ಪಾಟ್ನಾಗ ಬಂದು ನಾಲ್ಕು ಸಾಲ ಹಾಡೀನಿ. ದಯವಿಟ್ಟು ಏನಾದರೂ ತಪ್ಪು ತಡೆಯಿದ್ರೆ ಕ್ಷಮಿಸಿರಿ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್.
ತಿನ್ನಕ.